ಭೂಮಿ ಮೇಲಿರೋ ಯಾವುದೇ ಪ್ರಾಣಿಯಾಗಲಿ ಅಥವಾ ಪಕ್ಷಿಯಾಗಲಿ ಯಾವುದೇ ರೀತಿ ಆಹಾರ ತಿನ್ನದೆ ಎಷ್ಟು ದಿನಗಳ ಕಾಲ ಬದುಕಬಲ್ಲವು? ಅಬ್ಬಬ್ಬ ಅಂದರೆ 2ರಿಂದ 5 ದಿನ. ಆದರೆ ನೀವು ಯಾವತ್ತಾದರೂ ಆಹಾರ ಸೇವಿಸದೆ ಒಂದು ತಿಂಗಳ ಕಾಲ ಬದುಕೋ ಜೀವಿ ಬಗ್ಗೆ ಕೇಳಿದ್ದೀರಾ? ಮತ್ತು ಪ್ರಪಂಚವನ್ನೇ ಕಾಣದ ಕುರುಡರಿಗೆ ರಾತ್ರಿ ಕನಸುಗಳು ಬರುತ್ತಾ? ಮತ್ತು ಒಂದು ವೇಳೆ ಕನಸು ಬಂದರೆ ಅವರ ಕನಸು ಯಾವ ರೀತಿ ಇರುತ್ತೆ ಅಂತ ನಿಮಗೆ ಗೊತ್ತಾ? ಹಾಗೂ ಸಾಮಾನ್ಯವಾಗಿ ಸೆಲೆಬ್ರಿಟಿಗಳು ಬಳಸುವ ವಸ್ತುಗಳನ್ನು ಸ್ವಂತ ಮಾಡಿಕೊಳ್ಬೇಕೆಂದು ತುಂಬ ಜನರಿಗೆ ಆಸೆ ಇರುತ್ತೆ. ಅದಕ್ಕೆ ಎಷ್ಟು ಹಣ ಬೇಕಾದರೂ ಸಹ ಕೊಟ್ಟು ಆ ವಸ್ತುಗಳನ್ನು ಸ್ವಂತ ಮಾಡಿಕೊಳ್ತಾರೆ. ಹಾಗೂ ಅದೇ ರೀತಿ ನಗ್ನ ಚಿತ್ರಗಳಲ್ಲಿ ನಟಿಸುವ ಮಿಯಾ ಖಲೀಫಾ ಅವರ ಐಗ್ಲಾಸನ್ನು ಹರಾಜಿನಲ್ಲಿಟ್ಟಾಗ ಅದು ಎಷ್ಟು ಕೋಟಿಗೆ ಮಾರಾಟವಾಗಿದೆ ಗೊತ್ತಾ? ಮತ್ತು ಆ ಹಣದಿಂದ ಅವರು ಏನು ಮಾಡಿದ್ರು ಅಂತ ನಿಮಗೆ ಗೊತ್ತಾದರೆ ನೀವು ಖಂಡಿತ ಅಪ್ರಿಷಿಯೇಟ್ ಮಾಡ್ತೀರಾ. ಹಾಗೂ ಟೈಟಾನಿಕ್ ಮೂವಿಯ ಈ ರಹಸ್ಯಮಯ ಫ್ಯಾಕ್ಟ್ ಬಗ್ಗೆ ನಿಮಗೆ ಗೊತ್ತಾದರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಅಷ್ಟೇ ಅಲ್ಲದೆ ಸೂರ್ಯನ ಬೆಳಕು ಮೊದಲು ಯಾವ ದೇಶದ ಮೇಲೆ ಬೀಳುತ್ತೆ ಅಂತ ನಿಮಗೆ ಗೊತ್ತಾ? ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ 1, ಸಾಮಾನ್ಯವಾಗಿ ಸೆಲೆಬ್ರಿಟಿಗಳು ಬಳಸುವ ವಸ್ತುಗಳನ್ನು ಸ್ವಂತ ಮಾಡಿಕೊಳ್ಬೇಕೆಂಬ ಆಸೆ ತುಂಬ ಜನರಿಗೆ ಇರುತ್ತೆ. ಅದಕ್ಕೆ ಎಷ್ಟು ಹಣ ಬೇಕಾದರೂ ಕೊಟ್ಟು ಸಹ ಆ ವಸ್ತುಗಳನ್ನು ಸ್ವಂತ ಮಾಡಿಕೊಳ್ತಾರೆ. ಈ ರೀತಿ ಸ್ಟಾರ್ ವಾರ್ ಎಪಿಸೋಡ್ನಲ್ಲಿ ಡೇವಿಸ್ ಪ್ರೋಸ್ ಅವರು ಬಳಸಿದ ಡಾರ್ಕ್ ವೇರ್ ಅನ್ನೋ ಹೆಲ್ಮೆಟನ್ನು ಹರಾಜಿನಲ್ಲಿಟ್ಟಾಗ ಅದು ಸುಮಾರು $898,000ಗೆ ಸೇಲ್ ಆಗುತ್ತೆ. ಇಂತಹ ಸೆಲೆಬ್ರಿಟೀಸ್ಗಳಾದರೆ ಓಕೆ, ಆದರೆ ನಮ್ಮ ಜನ ಪೋರ್ನ್ ಸ್ಟಾರ್ಸ್ಗಳನ್ನು ಸಹ ಬಿಡ್ತಿಲ್ಲ. ಹೌದು, ಅಸಲಿಗೆ ಮಿಯಾ ಖಲೀಫಾ ಅವರ ಐಗ್ಲಾಸನ್ನು ಹರಾಜಿನಲ್ಲಿಟ್ಟಾಗ ಅದು ಬರೋಬ್ಬರಿ 7 ಕೋಟಿ ರೂಪಾಯಿಗೆ ಸೇಲಾಗಿದೆಯಂತೆ. ಇಲ್ಲಿ ಒಳ್ಳೆಯ ವಿಷಯ ಏನು ಅಂದರೆ ಅವರು ಆ ಹಣವನ್ನೆಲ್ಲ ಒಂದು ಚಾರಿಟಿಗೆ ಡೊನೇಟ್ ಮಾಡಿದ್ದಾರೆ. ಫ್ಯಾಕ್ಟ್ ನಂಬರ್ 2, ಭೂಮಿ ಮೇಲಿರೋ ಯಾವುದೇ ಪ್ರಾಣಿಯಾಗಲಿ ಅಥವಾ ಪಕ್ಷಿಯಾಗಲಿ ಯಾವುದೇ ಆಹಾರ ತಿನ್ನದೆ ಎಷ್ಟು ದಿನ ಬದುಕಬಲ್ಲವು? 2 ದಿನ, 5 ದಿನ, ಇಲ್ಲ ಸದಾ ಕೇವಲ ನೀರನ್ನೇ ಕುಡಿತಾ ಅಬ್ಬಬ್ಬ ಅಂದರೂ ಸಹ 7 ದಿನ ಮಾತ್ರ ಬದುಕಿರೋದಕ್ಕೆ ಸಾಧ್ಯ. ಮತ್ತು ಇದಕ್ಕಿಂತ ಹೆಚ್ಚಿನ ಸಮಯ ಯಾವುದೇ ರೀತಿ ಆಹಾರ ತಿನ್ನದೆ ಜೀವಿಸೋದು ಇಂಪಾಸಿಬಲ್ ಅಂತಾನೆ ಹೇಳ್ಬೋದು. ಆದರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, ಸ್ಕಾರ್ಪಿಯೋನ್ ಅಂದರೆ ಚೇಳುಗಳು ಮಾತ್ರ ಯಾವುದೇ ರೀತಿಯ ಆಹಾರವಿಲ್ಲದೆ 2ರಿಂದ 3 ವಾರ ಬದುಕುವ ಅದ್ಭುತ ಶಕ್ತಿಯನ್ನು ಹೊಂದಿರ್ತಾವಂತೆ. ನಂಬೋದಕ್ಕೆ ಅಸಾಧ್ಯವೆನಿಸಿದ್ರೂ ಸಹ ಇದು ಸತ್ಯ ಸಂಗತಿ. ಹಾಗೂ ಇನ್ನೂ ಕೆಲವು ಚೇಳುಗಳು ಒಂದು ತಿಂಗಳ ಕಾಲ ಆಹಾರ ತಿನ್ನದೆ ಬದುಕುವ ಕೆಪಾಸಿಟಿಯನ್ನು ಹೊಂದಿರ್ತಾವಂತೆ. ಫ್ಯಾಕ್ಟ್ ನಂಬರ್ 3, ಟೈಟಾನಿಕ್ ಮೂವಿ ಬಗ್ಗೆ ತಾವು ಕೇಳಿಯೇ ಇರ್ತೀರಾ ಮತ್ತು ಒಂದಲ್ಲ ಒಂದು ಬಾರಿ ನೀವು ಕೂಡ ಈ ಮೂವಿಯನ್ನು ನೋಡಿರ್ಬೋದು. ಮತ್ತು ಇದೊಂದು ವರ್ಲ್ಡ್ ಫೇಮಸ್ ಮೂವಿ ಕೂಡ ಹೌದು. ಈ ಮೂವಿಯನ್ನು ಸರಿಯಾಗಿ ಗಮನಿಸಿದರೆ ಈ ಮೂವಿಯಲ್ಲಿ ಕೊನೆಗೆ ಶಿಪ್ ಮುಳುಗುವಾಗ ಎಲ್ಲ ಜನ ಚೆಲ್ಲಾಪಿಲ್ಲಿಯಾಗಿ ಓಡಿ ಹೋಗಿರ್ತಾರೆ. ಆಗ ಮೂಲೆಯಲ್ಲಿರೋ ಈ ಚಿಕ್ಕ ಕ್ಲಾಕನ್ನು ನೀವು ಸರಿಯಾಗಿ ಫೋಕಸ್ ಮಾಡಿ ನೋಡಿದ್ದೇ ಆದರೆ ಆ ಕ್ಲಾಕಲ್ಲಿ 2 ಗಂಟೆ 20 ನಿಮಿಷ ಆಗಿದೆ. ಹೌದು, ಕರೆಕ್ಟ್ ಎಕ್ಸಾಕ್ಟ್ ಟೈಮ್ನಲ್ಲಿ ನಿಜವಾದ ಟೈಟಾನಿಕ್ ಶಿಪ್ ಕೂಡ ಮುಳುಗಿತ್ತು. ಅದೇ ರೀತಿ ಮೂವಿಯಲ್ಲೂ ಕೂಡ ಒಂದು ಚಿಕ್ಕ ತಪ್ಪಿಲ್ಲದಾಗಿ ಮಾಡೋದಕ್ಕೆ ಆ ಚಿಕ್ಕ ಕ್ಲಾಕಲ್ಲೂ ಸಹ ಇದೇ ರೀತಿ ಟೈಮನ್ನು ಸೆಟ್ ಮಾಡಿ ಶೂಟಿಂಗ್ ಮಾಡಿದ್ದಾರಂತೆ. ಎಷ್ಟು ಡಿಟೇಲ್ಡ್ ಮೂವಿ ಅಲ್ವಾ, ಅದಕ್ಕೆ ಹೇಳೋದು ಅನಿಸುತ್ತೆ Titanic is a masterpiece ಅಂತ.
ಫ್ಯಾಕ್ಟ್ ನಂಬರ್ 4 ಫ್ರೆಂಡ್ಸ್, ನಿಮಗೆ ಯಾವತ್ತಾದರೂ ಕುರುಡರು ರಾತ್ರಿ ಕನಸು ಕಾಣ್ತಾರಾ ಅಥವಾ ಇಲ್ವಾ ಅನ್ನೋ ಸಂದೇಹ ಬಂದೇ ಇರುತ್ತೆ. ಇದಕ್ಕೆ ಸ್ಪಷ್ಟ ಉತ್ತರ ಇಷ್ಟೇ, ಇವರು ಕೂಡ ಎಲ್ಲರಂತೆ ಕನಸು ಕಾಣ್ತಾರೆ. ಆದರೆ ಇವರ ಕನಸಿನಲ್ಲಿ ಯಾವುದೇ ವ್ಯಕ್ತಿ ಆಗಲಿ ಸನ್ನಿವೇಶ ಆಗಲಿ ಬರೋದಿಲ್ಲ. ಬದಲಿಗೆ ಕನಸಲ್ಲಿ ಸೌಂಡ್ ಮಾತ್ರ ಕೇಳ್ತಾರಂತೆ. ಆದರೆ ಯಾವುದಾದ್ರೂ ಅಪಘಾತದಲ್ಲಿ ಕಣ್ಣು ಕಳೆದುಕೊಂಡವರಿಗೆ ನಮ್ಮೆಲ್ಲರಂತೆ ಚಿತ್ರ ಸಹಿತವಾದ ಕನಸು ಬೀಳ್ತಾವಂತೆ. ಫ್ಯಾಕ್ಟ್ ನಂಬರ್ 5, ಸಾಮಾನ್ಯವಾಗಿ ಗಾಳಿಯನ್ನು ಬರಿಗಣ್ಣಿನಿಂದ ನೋಡೋದಕ್ಕೆ ಆಗಲಿ ಅಥವಾ ಅದನ್ನು ಟಚ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನಮ್ಮೆಲ್ರಿಗೂ ಗೊತ್ತೇ ಇದೆ. ಆದರೆ ಗಾಳಿಯನ್ನು ನೋಡ್ಬೋದು ಅಂದರೆ ನೀವು ನಂಬ್ತೀರಾ? ಹೌದು, ಅಸಲಿಗೆ ವಿಜ್ಞಾನಿಗಳು ಕಂಡುಹಿಡಿದ ಸೆಲೆರಿನ್ ಎಫೆಕ್ಟ್ನಿಂದ ನಾವು ಗಾಳಿಯನ್ನು ನೋಡ್ಬೋದಂತೆ. ಫ್ಯಾಕ್ಟ್ ನಂಬರ್ 6, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ವ್ಯಕ್ತಿ ಚಿತ್ರವನ್ನು ಯಾರೋ ಸ್ಕೆಚಿಂದ ಅಥವಾ ಪೇಂಟಿಂದ ಡ್ರಾ ಮಾಡಿದ್ದಾರೆ ಅಂತ ಅನಿಸುತ್ತೆ ಅಲ್ವಾ? ಆದರೆ ಇದು ಯಾವುದೇ ರೀತಿ ಪೇಂಟ್ ಆಗಲಿ ಅಥವಾ ಸ್ಕೆಚ್ ಪೆನ್ಸಿಲಿಂದ ತೆಗೆದ ಭಾವಚಿತ್ರ ಅಲ್ಲ, ಬದಲಿಗೆ ಕಾಪಿಯಲ್ಲಿ ತಯಾರಿಸಿದ ಚಿತ್ರ. ಹೌದು, ಅಸಲಿ ಗ್ಯಾಲಿಯಂ ಬರ್ನಾಂಡಿಸ್ ಅನ್ನೋ ಈ ಲೇಡಿ ಆರ್ಟಿಸ್ಟ್ ಕಾಪಿಯನ್ನು ಚೆಲ್ಲಿ ಈ ರೀತಿ ಆರ್ಟ್ ಟೆಕ್ನಿಕ್ನಿಂದ ಈ ರೀತಿಯ ನಯನ ಮನೋಹರವಾದ ಹಲವು ಚಿತ್ರಗಳನ್ನ ಪೇಪರ್ ಮೇಲೆ ಸ್ಕ್ರಬ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಕೇವಲ ಕಾಪಿಯಿಂದ ಈ ರೀತಿ ಯೂನಿಕ್ ಆಗಿ ಚಿತ್ರ ಬಿಡಿಸಬಹುದೆಂದು ತಿಳಿಸಿಕೊಟ್ಟಿದ್ದಕ್ಕಾಗಿ ಇವರಿಗೆ unique artist Guinness Book of World Record ಕೂಡ ಕೊಡಲಾಗಿದೆ.